टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು Ranya Rao Gold Smuggling Case, ಈ ಕೇಸ್ನ ತನಿಖೆ ಚುರುಕಾಗ್ತಾ ಇದೆ. ಮತ್ತೆ 3 ದಿನ ಕಸ್ಟಡಿಗೆ DRI ಅಧಿಕಾರಿಗಳು ಆಕೆಯನ್ನು ಪಡ್ಕೊಂಡಿದ್ದಾರೆ. ಚಿನ್ನದ ರಹಸ್ಯವನ್ನ ಕೆದಕ್ತಾ ಇದ್ದಾರೆ. ಆದರೆ ರನ್ಯಾ ಏನು ಉತ್ತರ ಕೊಡ್ತಿಲ್ಲ, ಕಣ್ಣೀರಿಡ್ತಾ ಇದ್ದಾರಂತೆ. ಇದರ ಮಧ್ಯೆ ಈ ಚಿನ್ನದ ಬೇಟೆಗೆ ಈಗ ಸಿಬಿಐನ ಎಂಟ್ರಿ ಆಗಿದೆ.
ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೆ ಸಿಬಿಐ ಎಂಟ್ರಿ. ರನ್ಯಾಗೆ DRI ಗ್ರಿಲ್, ಕಣ್ಣೀರಿಟ್ಟ ಬಿಸ್ಕೆಟ್ ಬ್ಯೂಟಿ. ನಟಿ ರನ್ಯಾರಾವ್ ಕಟ್ಟಿರೋ ಚಿನ್ನದ ಗಣಿ ರಹಸ್ಯವನ್ನ DRI ಅಧಿಕಾರಿಗಳು ಭೇದಿಸಿದ್ದಾರೆ. 3 ದಿನ ಕಸ್ಟಡಿಗೆ ಪಡೆದು ತೀವ್ರ ವಿಚಾರಣೆ ನಡೆಸಿದ್ದಾರೆ. ಈ ನಡುವೆ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೆ ಸಿಬಿಐ ದಿಢೀರ್ ಎಂಟ್ರಿ ಕೊಟ್ಟಿದೆ. ರನ್ಯಾ ವಿರುದ್ಧ ಸಿಬಿಐ ಕೇಸ್ ದಾಖಲಿಸಿಕೊಂಡಿದೆ. ಮುಂಬೈ ಹಾಗೂ ಬೆಂಗಳೂರಿನಲ್ಲಿ ತನಿಖೆ ಚುರುಕುಗೊಳಿಸಿದೆ. ಅಧಿಕಾರಿಗಳ ಪ್ರಶ್ನೆಗೆ ಉತ್ತರ ಕೊಡದೆ ನಟಿ ರನ್ಯಾ ಕಣ್ಣೀರು ಇಟ್ಟ DRI ಅಧಿಕಾರಿಗಳು ಪ್ರಕರಣದ ಬಗ್ಗೆ ಮತ್ತಷ್ಟು ಮಾಹಿತಿ ಕಲೆ ಹಾಕಲು ರನ್ಯಾಳನ್ನ ಕಸ್ಟಡಿಗೆ ಪಡೆದಿದ್ದಾರೆ. ಜಾಮೀನು ಪಡೆದರೆ ತನಿಖೆಗೆ ಹಿನ್ನಡೆ ಆಗುತ್ತದೆಂದು ಕಸ್ಟಡಿಗೆ ಪಡೆದು ಗ್ರಿಲ್ ಮಾಡ್ತಿದ್ದಾರೆ. ಆದ್ರೆ ಅಧಿಕಾರಿಗಳಾದ್ಯಾವ ಪ್ರಶ್ನೆಗಳಿಗೂ ಉತ್ತರ ಕೊಡದ ರನ್ಯಾ ಕಣ್ಣೀರು ಇಟ್ಟಿದ್ದಾಳೆ. ರನ್ಯಾ ಚಿನ್ನದಾಟದ ಹಿಂದಿರೋ ಕಿಂಗ್ ಪಿನ್ ಬಗ್ಗೆ ತನಿಖೆ. ರನ್ಯಾ ಹಿಂದೆ ದೊಡ್ಡ ಸಿಂಡಿಕೇಟ್ ಇರೋ ಅನುಮಾನವಿದೆ. ಹೀಗಾಗಿ ಕಿಂಗ್ ಪಿನ್ ಯಾರು ಅನ್ನೋ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ. ರನ್ಯಾಗೆ ಅಧಿಕಾರಿಗಳು ಕೂಡ ಸಾಥ್ ನೀಡಿರೋ ಶಂಕೆಯೂ ಇದೆ. ಹೀಗಾಗಿ ರನ್ಯಾ ಹಿಂದಿರೋ ಕಾಣದ ಕೈ ಯಾವುದು ಅನ್ನೋದನ್ನ ಪತ್ತೆ ಹಚ್ಚಲಾಗ್ತಿದೆ. ಇದೇ ವೇಳೆ ತನ್ನ ಟ್ರಾವೆಲ್ ಹಿಸ್ಟರಿ ಬಗ್ಗೆ ರನ್ಯಾ ಬಾಯ್ಬಿಟ್ಟಿದ್ದಾಳೆ. ಏರ್ಪೋರ್ಟ್ ವಲಸೆ ವಿಭಾಗದಲ್ಲಿ ರನ್ಯಾ ಫ್ರೀಕ್ವೆಂಟ್ ಟ್ರಾವೆಲರ್ ಆಗಿದ್ಲು. ಅಂದ್ರೆ ನಿರಂತರವಾಗಿ ವಿದೇಶ ಪ್ರಯಾಣ ಮಾಡ್ತಿದ್ಲು. ಇದನ್ನೇ ರನ್ಯಾರಾವ್ ಬಂಡವಾಳ ಮಾಡಿಕೊಂಡು ವಿದೇಶದಲ್ಲಿ ಸುತ್ತಾಡಿದ್ಲು. ಯುರೋಪ್, Dubai, ಅಮೆರಿಕ ಸುತ್ತಾಡಿದ್ದ ರನ್ಯಾ ಕಳೆದ ಡಿಸೆಂಬರ್ನಿಂದ ಮಾರ್ಚ್ವರೆಗೂ ಪ್ರಯಾಣ ಮಾಡಿದ್ಲು. ಡಿಸೆಂಬರ್ 24ರಂದು Dubai ಗೆ ಹೋಗಿ ಡಿಸೆಂಬರ್ 27ಕ್ಕೆ ವಾಪಸ್ ಬಂದಿದ್ಲು. ಜನವರಿ 18ರಂದು ಅಮೆರಿಕಾಗೆ ತೆರಳಿ 7 ದಿನ ಅಲ್ಲೇ ಉಳಿದುಕೊಂಡಿದ್ಲು. ನಂತರ ಜನವರಿ 25ರಂದು ಅಮೆರಿಕದಿಂದ ಬೆಂಗಳೂರಿಗೆ ವಾಪಸ್ಸಾಗಿದ್ಲು. ಫೆಬ್ರವರಿ ತಿಂಗಳಲ್ಲಿ ನಿರಂತರ Dubai ಪ್ರವಾಸ ಕೈಗೊಂಡಿದ್ದ ರನ್ಯಾ ಫೆಬ್ರವರಿ 2ರಂದು ಮಾರ್ಚ್ 3ರವರೆಗೆ 5 ಬಾರಿ ಪ್ರಯಾಣ ಮಾಡಿದ್ದಾಗಿ ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ದಾಳೆ. ಪ್ರದೀಪ್, TV9, Bengaluru.